ಇಷ್ಟೆಲ್ಲ ಮಾತು, ಇಷ್ಟೆಲ್ಲ ಈವೆಂಟ್ಗೆ ಚೆರಿ ಆನ್ the cake ಅಂದರೆ ಮೀಡಿಯಾ. ಸೊ ನೀವೇ ನಮಗೆಲ್ಲರಿಗೂ ಇಂಪಾರ್ಟೆಂಟ್. ಸೊ ನಾನು ಮೋಸ್ಟ್ಲಿ ಸುಮಾರು ಜನ ನನಗೆ ಪರಿಚಯ, ನಾನು ಮೋಸ್ಟ್ ಚಿಕ್ಕ ಹುಡುಗನಿಂದ ನೋಡಿದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಬಂದಿರೋರಿಗೆ ತುಂಬ ತುಂಬ thanks ಹೇಳ್ತಾ, ದಯವಿಟ್ಟು ಈ ಒಂದು ಕಾರ್ಯಕ್ರಮನ ನಿಮ್ಮ ಮೂಲಕ, ಮೀಡಿಯಾ ಮೂಲಕ ಜನಕ್ಕೆ ತಲುಪಿಸ್ಲಿ ಅಂತ ಕೇಳ್ಕೊತೀನಿ. Thank you so much. ಒಂದು ಚಿಕ್ಕ ಫೋಟೋಗ್ರಾಫ್ ಸೆಷನ್ ಮುಗಿಸ್ಬಿಟ್ಟು we'll go for lunch. ಮೇಘ್ನಾ ಸರ್, ಹಾಂ, ಹುಡುಗಿರಾ? ಇಲ್ಲ, ಬೇಡ ಸರ್, ಅವ್ರು ಇನ್ನೂ ಪ್ರಿಪೇರ್ ಮಾಡ್ಬೇಕು ನಾನು. ಹಾಂ, hi sir, question sir. Sir, ಇಲ್ಲಿ ಇವತ್ತಿನ ದಿನ ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಸರ್ ಒಂದು ಆಸ್ಪೆಕ್ಟ್ನ ನಂಬ್ಕೊಂಡು ಮಾಡಲ್ಲ ಸರ್, ಐದಾರು ವಿಷಯ ಇರುತ್ತೆ. ಸೊ ನಿಮ್ಗೆ ಏನು ಹೇಳಿದೆ, ನನಗೆ ಇವರು ನಮ್ಮ ಆಟೋ ನಾಗರಾಜ್ ಸರ್ ಬಂದಿದ್ರು, ಅವ್ರು ಹೇಳಿದ್ರು ಸರ್ ವಿಷ್ಣು ಸರ್ ಕರ್ಣ ಒಂದು ಸಾಂಗ್ ಇದೆ, ಅವ್ರು ಬಿಟ್ಟರೆ ಯಾವ ಹೀರೋ ಫುಟ್ಬಾಲ್ ಜೊತೆ ಅಸೋಸಿಯೇಟ್ ಆಗಿಲ್ಲ ಅಂತ. ಅದು ನನಗೆ ಗೊತ್ತೇ ಇರಲಿಲ್ಲ, ಇವತ್ತು ತೋರಿಸಿದ್ರು. ಸೊ ಅಂದರೆ ವಿಷ್ಣು ಸರ್ ಒಬ್ಬರು ಫುಟ್ಬಾಲ್ ಒಂದು ಚಿಕ್ಕ ಗ್ಲಿಮ್ಸಲ್ಲಿ, ಇದೊಂದು ಹೊಸತನ ಸರ್, ಸ್ಪೋರ್ಟ್ಸ್ ಫಿಲ್ಮ್, ಫುಟ್ಬಾಲ್ ಅನ್ನೋದು ಹೊಸದು. ಇನ್ಫ್ಯಾಕ್ಟ್ ಮೇಘನಾ ಬಿಗಿಲ್ ಅಂತ ಹೇಳಿದ್ರು, ಬಿಗಿಲ್ಗಿಂತ ಮುಂಚೆ ಇದೇ ತಮಿಳ್ನಾಡಲ್ಲಿ ನಾನೇ ಫುಟ್ಬಾಲ್ ಸಿನಿಮಾ ಮಾಡಿದ್ದು. ನನ್ನ ನೋಡಿನೇ ಅಟ್ಲಿ ಆ್ಯಕ್ಚುಲಿ ನನಗೆ ಅಪ್ರಿಷಿಯೇಟು ಮಾಡಿದರು, but they did it in a bigger canvas. Okay, coming back sir, ಒಂದು ಫುಟ್ಬಾಲ್ ಸರ್, ಹೀರೋ ಕ್ಯಾರೆಕ್ಟರೈಸೇಷನ್ ಇದು ಈ ನೀವು ನೋಡ್ತಾ ಬಂದರೆ ಕನ್ನಡ ಸಿನಿಮಾದಲ್ಲಿ, ನಾನು ಯಾರನ್ನ ಬ್ಲೇಮ್ ಮಾಡ್ತಾಯಿಲ್ಲ, I'm just saying, ತಪ್ಪು ಅಂತ ಹೇಳ್ತಲ್ಲ. He'll be a rowdy, he'll be a gangster, something like that, around that. So ಈ ಸಿನಿಮಾದಲ್ಲಿ ಹೀರೋ ಒಬ್ಬ ಫುಟ್ಬಾಲ್ ಪ್ಲೇಯರ್ ಆಗಿರ್ತಾನೆ, ಒಬ್ಬ ಫೇಲಿಯರ್ ಆಗಿರ್ತಾನೆ, ಹೇಗೆ ಗೆದ್ದು ಬರ್ತಾನೆ ಅನ್ನೋದು ಒಂದು cinema. So this will relate to the youths. Sports encouragement ಇರುತ್ತೆ ತುಂಬ. ಇನ್ನೊಂದು ನಿಮ್ಗೆ ಹೇಳ್ದಂಗೆ ಒಬ್ಬ ಸೂಪರ್ ಸ್ಟಾರ್ ಅಪ್ಪು ಸರ್, ಆ ಥರ ಒಬ್ಬ ಹೀರೋ ಬಗ್ಗೆ ಒಂದು ಸಿನಿಮಾ ಬಂದಿರೋದೇ ತುಂಬ ರೇರು ಸರ್. ಸೊ ಅಪ್ಪು ಫ್ಯಾನ್ಸ್ಗೆ ಎಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಈ ಸಿನಿಮಾ ನಾನು ಮತ್ತು ರಾಘಣ್ಣ ಸೇರಿ, Raghanna I will refer him as script doctor ಅಂತ. ಅಂದರೆ ನಾನು ಒಂದು ಸ್ಕ್ರಿಪ್ಟ್ ಮಾಡಿ ಅವ್ರು ನರೇಟ್ ಮಾಡಿದ್ಮೇಲೆ ಅವರಿರೋ ಎಕ್ಸ್ಪೀರಿಯನ್ಸಲ್ಲಿ ನಂಗೆ ಸಾಕಷ್ಟು ನಂಗೆ ಫಿಲಪ್ ಮಾಡಿದ್ದಾರೆ. So the answer is multiple aspect sir. ಒಂದು ಸ್ಪೋರ್ಟ್ಸ್ ಬೇಸ್ಡ್ ಫಿಲ್ಮ್, ಕ್ಯಾರೆಕ್ಟರೈಸೇಷನ್ ಇರ್ಬೋದು, ಅಪ್ಪು ಸರ್ ಟ್ರಿಬ್ಯೂಟ್ ಇರ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.